ಪ್ರಥಮವಾಗಿ ಒಬ್ಬ ಮಹಿಳೆಯರ ಬಗ್ಗೆ ಅಶ್ಲೀಲವಾಗಿ ಮಾತಾಡಿದ ಥರ್ಡ್ ಪರ್ಸನ್ ಆ ಥರ ಮೆಸೇಜ್ ಹಾಕಿದ್ದೆಲ್ಲ ತಪ್ಪಿದೆ. ಆದರೆ ಅದು ಅಪರಾಧ ಅಂತ ಅಷ್ಟು ಆ ಥರ ಶಿಕ್ಷೆ ಕೊಡೋದು, ಒಬ್ಬ ಸೆಲೆಬ್ರಿಟಿಯಾಗಿ ಹಿಂಸೆ ಕೊಡೋದು, ಆ ಥರ ಹೊಡೆದು ಸಾಯಿಸೋದು ತಪ್ಪು. ಅದಕ್ಕೊಂದು ಕಾನೂನು ಅನ್ನೋದಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ. ಒಬ್ಬ ಯಾರೇ ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಫೋನ್ ಮಾಡಿ ಹೇಳಿದ್ರು ಅದ್ರ ಬಗ್ಗೆ ಎನ್ಕ್ವೈರಿ ತಗೊಂಡು ದೊಡ್ಡ ಮನುಷ್ಯ ಅವರು ಇದು ಮಾಡೋರು. ವಿನಾಯಕ ಹೊಡೆದು ಅದು ಮರ್ಮಾಂಗ ಎಲ್ಲ ಹೊಡೆದು ಇದು ಮಾಡಿ ಸಾಯಿಸಿದ್ದಿದೆಯಾ ಅಪರಾಧ, ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಅದು ಆ ಥರ ಮಾಡಬಾರ್ದು. ಶಿ ಅವರು ಎಂಥ ದೊಡ್ಡ ಮನುಷ್ಯ ಇದ್ರೂ ಅವರಿಗೆ ಕಾನೂನು ಪ್ರಕಾರವಾಗಿ ಶಿಕ್ಷೆ ಕೊಟ್ಟು ಈ ದೊಡ್ಡ ಯಾವುದು ಕಾನೂನು ಎಲ್ರಿಗೂ ಒಂದು.
ದರ್ಶನ್ ಒಬ್ಬ ಖ್ಯಾತ ನಟ ಅಷ್ಟೇ, ಮತ್ತೇನು ಸೆಲೆಬ್ರಿಟಿ ಇರ್ಬೋದು, ಆದರೆ ಅವ್ನು ಮಾಡಿರೋ ತಪ್ಪು. ಉಪ್ಪು ತಿಂದಮೇಲೆ ನೀರು ಕುಡಿಲೇಬೇಕು. ಯಾಕಂದರೆ ಒಬ್ಬ ಹುಡುಗಿಗೋಸ್ಕರ ಒಬ್ಬಳ ಒಬ್ಬನ ಸಾವಿಗೆ ಕಾರಣನಾಗಿದ್ದಾನೆ. ಅಷ್ಟು ದೊಡ್ಡ ಸೆಲೆಬ್ರಿಟಿಯಾಗಿ ಅವ್ನು ಮಾಡಿರೋ ತಪ್ಪೇ. ಮುಖ್ಯಮಂತ್ರಿಗಳು ಯಾರನ್ನೂ ರಕ್ಷಣೆ ಮಾಡಬಾರ್ದು, ಅವನಿಗೆ ಸಕ್ಷ ಶಿಕ್ಷೆ ಆಗಲೇಬೇಕು ಅಷ್ಟೇ ಹೇಳೋದು ನಾವು. ಅವಳ ಈಗ ಇದ್ದಾಳಲ್ಲ ಪವಿತ್ರ ಗೌಡ, ಅವಳೇ ಕಾರಣ ಇದಕ್ಕೆಲ್ಲ ಕಾರಣ. ಸೂತ್ರಧಾರಿನೇ ಅವಳೇ. ಅವಳಿಂದ ಇದೆ ಈ ಥರ ಆಗಿದೆ. ಅವಳು ಕಂಪ್ಲೇಂಟ್ ಕೊಟ್ಟಿದ್ರೆ ಏನೂ ಆಗ್ತಿದ್ದಿಲ್ಲ. ಕಂಪ್ಲೇಂಟ್ ಕೊಡದೆ ಅವನಿಗೆ ಕರೆಸಿ ಈ ಥರ ಮಾಡಿಸಿದಾಳೆ ಅಷ್ಟೇ.
ಇದು ದರ್ಶನ್ ಆ ಥರ ಮಾಡಬಾರ್ದಾಗಿತ್ತು. ಕಂಪ್ಲೇಂಟ್ ಕೊಟ್ಟಿದ್ದರೆ ಪ ಸ್ಟೇಷನಲ್ಲಿ ಇನ್ಸ್ಪೆಕ್ಟ್ರುಗಳೇ ಅವರೆಲ್ಲ ನೋಡ್ಕೊಂಡಿರೋರು. ಸುಮ್ಮನೆ ಇವರು ಪಾಪ ಅಮಾಯಕರ ಬಲಿ ಮಾಡಿ ಇದು ಮಾಡಿಬಿಟ್ರು. ಪಾಪ ಪಾಪ ಪುಣ್ಯ ಮಕ್ಕಳಿಗೆ ಈಗ ಹಿಂದೆ ಮುಂದೆ ಯಾರೂ ಇಲ್ಲ ಅವರಿಗೆ. ತಂದೆ ತಾಯಿ ಗೋಳು ನೋಡಿದ್ರೆ ಅಯ್ಯೋ ಅನಿಸುತ್ತೆ. ಏನಪ್ಪ ಅವ್ರು ಸರ್ಕಾರನೇ ಏನಾರು ಅವ್ರಿಗೆ ಪರಿಹಾರ ಮಾಡಿ ಏನಾರು ನೋಡ್ಕೊಬೇಕು. ರಾಜಕೀಯ ಅಂತ ನನಗೆ ಅಲ್ಲ, ಅವರು ವೈಯಕ್ತಿಕ ಬೇಕು ಅಂತ ಮಾಡಿದ್ದೇನೋ ಅನಿಸುತ್ತೆ. ಯಾಕೆಂದರೆ ಅವು ಏನೋ ಸಿಟ್ಟಿಂದ ಏನೋ ಹೋಗಿ ಏನೋ ಹೊಡಿಯೋದಂತಲ್ಲ, ಅವು ಸರಿಯಾಗಿ ಹೊಡೆದ್ಬಿಟ್ಟಿದ್ದಾರೆ ಆತ. ಹ್ಞೂ, ಇವನು ಎಂಥ ಅಭಿಮಾನಿ, ಎಂಥ ಸ್ಟಾರ್ ಇವನು, ಎಲ್ಲ ಇದರಲ್ಲಿ ಇವನು ಎಂಥ ಇದಾಗಿದ್ದ, ಅದರಲ್ಲಿ ಈಗ ಎಲ್ಲ ಕೆಟ್ಟೋಗ್ಬಿಡ್ತು ಅವನದು. ಎಂಥ ಈ ಥರ ಆಗಬಾರ್ದಾಯ್ತು, ಅವ್ನು ಮಾಡಬಾರ್ದಾಯ್ತು. ಈಗ ಓ ನೋಡಿರಿ, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬರಲ್ಲ ಅನ್ನಂಗೆ ಆಯ್ತು ಈಗ. ಅವ್ನು ಮಾಡಬಾರ್ದಾಯ್ತು ಈ ಥರ. ಈಗ ಸರ್ಕಾರನೇ ಅವ್ರಿಗೆ ಪಾಪ ತಂದೆ ತಾಯಿಗೆ ಅವ್ರ ಮಿಸ್ಸಸ್ಸಿಗೆಲ್ಲ ಪರಿಹಾರ ಕೊಟ್ಟು ಇದು ಮಾಡ್ಬೇಕು. ಎಂತೆಂಥವ್ರೋ ದುಡ್ಡು ಕೊಟ್ಟು ಹೊರಗಡೆ ಬಂದಿದ್ದಾರೆ, ಇವರು ಹೊರಗಡೆ ಬರಲ್ಲ ಅಂತ ಏನು ತಪ್ಪೇನಿಲ್ಲ. ಸ್ವಲ್ಪ ದಿವಸ ಅಷ್ಟೇ ಹೊರಗೆ ಬರ್ಬೋದು ಅಂತ ನನಗನ್ಸುತ್ತೆ. ಯಾಕೆಂದರೆ ಎ ಒನ್ ಅಲ್ಲ ಎ ಟು ಆಗಿದ್ದಾನೆ ಇವನು, ಹೊರಗಡೆ ಬರ್ಬೋದು. ಇವೆಲ್ಲ ರಾಜಕೀಯಕ್ಕೆ ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಮಾಡ್ತಾರೆ. ಪ್ರಕಾರ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಯಾರು ಆಗಬಾರ್ದು ಅಂತ ಯಾರು ಏನು ಹೇಳಲ್ಲ, ಆಗಲೇಬೇಕಿದು. ಇದು ಹಾಗಿದ್ರೆ ಒಳ್ಳೆಯದು. ಯಾಕೆಂದರೆ ಕಾನೂನು ಅದೇನು ಸಿ ಬಿ ಐ ತನಿಖೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಏನೋ ಕರೆಕ್ಟಾಗಿ ಇದನ್ನು ತನಿಖೆ ಮಾಡಿಬಿಟ್ಟು ಇದ್ರ ಯಾರೇ ಆಗಲಿ ತಪ್ಪು ತಪ್ಪೇ, ಮಾಡಬಾರ್ದಾಯ್ತು ಆ ಥರ. ಕಾನೂನು ಕೈಗೆ ತೊಳೋದು ಎಲ್ಲರೂ ತಪ್ಪೇ. ಅದು ಪೊಲೀಸರಿದ್ದಾರೆ, ಎಲ್ಲ ಇದ್ದಾರೆ, ಅದು ಕಂಪ್ಲೇಂಟ್ ಕೊಟ್ಟು ಮಾಡ್ಬೋದಾಯಿತು.
ಇಲ್ಲ, ಒಬ್ಬರು ಸ್ಟಾರ್ ನಟರಾಗಿ ಆ ಥರ ಕೆಲಸಕ್ಕೆ ಕೈ ಹಾಕ್ಬಾರ್ದಿತ್ತು. ಯಾಕೆಂದರೆ ಅವರು ಅವ್ರನ್ನ ನೋಡಿ ನಾಲ್ಕು ಜನ ಕಲೀತಾರೆ ಅಂದಮೇಲೆ ಅವರ ಅವರಿಗೆ ತಕ್ಕನಾಗೆ, ಅವ್ರ ಅಭಿಮಾನಿಗಳ ತಕ್ಕನಾಗೆ ಇರ್ಬೇಕು ಅವರು. ಸುಮ್ಮ ಸುಮ್ಮನೆ ಈ ಥರ ಎಲ್ಲ ಮಾಡಿ ಹೆಸರು ಕೆಡಿಸ್ಕೊಳ್ಳೋದು ಒಂದು. ಎರಡನೇದಾಗಿ ಒಂದು ಒಳ್ಳೆಯ ಜನಗಳಿಗೆ ಕೊಡ್ತಕ್ಕಂಥ ಒಳ್ಳೆಯ ಮೆಸೇಜ್ ಅಲ್ಲ ಅದು. ಯಾಕೆಂದರೆ ಅವರಿಗೋಸ್ಕರನೇ ಒಂದು ದೊಡ್ಡ ಬಳಗನೇ ಇದೆ. ಹಾಗಿದ್ದಾಗ ಈ ಥರ ಕೃತ್ಯಕ್ಕೆ ಅವ್ರು ಕೈ ಹಾಕ್ಬಾರ್ದಿತ್ತು ಅನ್ನೋದು ನನಗೊಂದು ಭಾವನೆ. ಹಾಂ, ಅದು ತಪ್ಪು ಯಾರೇ ಮಾಡಿರ್ತಾರೆ, ಬಟ್ ಅದನ್ನು ಅವರ ಅಪ್ಪ ಅಮ್ಮ ಇದ್ದರು, ಅವರ ಕಜಿನ್ ಎಲ್ಲ ಇದ್ದರು, ಕರೆಸಿ ಮಾತಾಡ್ಬೋದಿತ್ತು. ಅದನ್ನ ಬಿಟ್ಟು ಈ ಥರ ಅವರಾಗಿ ಕರ್ಕೊಂಡು ಬಂದು ಆ ಥರ ಹೀನಾಯವಾಗಿ ಸಿಗರೇಟಿಂದ ಸುಟ್ಟು ಕೊಲೆ ಮಾಡೋದು ತಪ್ಪು ಅನ್ಕೊ ಅಂತ ಅಂದ್ಕೊತೀನಿ. ಅದನ್ನೇ ಕಾನೂನಿದೆ. ಅದು ಅವರು ಈಗ ನೋಡಿ, ಪೊಲೀಸು ಅಷ್ಟೇ, ಅವರು ಒಂದು ಒಳ್ಳೆಯ ಕೆಲಸನೇ ಮಾಡಿದ್ದಾರೆ. ಯಾರಿಗೆ ಅದು ಒಂದು ರಾಜಕೀಯವಾಗಿ ಮತ್ತು ಯಾವುದೇ ಒಂದು ಇದಕ್ಕೆ ಬಗ್ಗದೇನೆ ಪೊಲೀಸು ಅಷ್ಟೊಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ ಅಂದರೆ ಅವರಿಗೂ ಒಂದು ಒಳ್ಳೆಯ, ಅವರ ಕಳ್ಕೊಂಡಂಥ ಹುಡುಗನಿಗೂ ಒಳ್ಳೆಯ ನ್ಯಾಯ ಸಿಗಲಿ ಅನ್ನೋದೇ ನಮ್ಮದೊಂದು ಭಾವನೆ.
ಸಿನಿಮಾದೊಳಗೆ ಒಳ್ಳೆ ಆ್ಯಕ್ಟಿಂಗ್ ಮಾಡೋನು ದರ್ಶನ್ ಚಾಲೆಂಜಾಗಿ ಆ್ಯಕ್ಟಿಂಗ್ ಮಾಡೋದು ಭಾರಿ ಚೆನ್ನಾಗೈತೆ. ಹೌದು, ಈ ನಮೂನಿ ಆಗುತ್ತೆ ಅನ್ನೋಕ್ಕೋಸ್ಕರವೇ ಖಂಡಿತ ಗೊತ್ತಿಲ್ಲ, ಆಗುತ್ತೆ ಆಯಿತೋ ಇಲ್ಲೋ ಗೊತ್ತಿಲ್ಲ, ಏನು ಭಗವಂತನಿಗೆ ಗೊತ್ತು. ಅವನು ಒಳ್ಳೆಯ ಆ್ಯಕ್ಟರು, ಒಳ್ಳೆಯ ಆ್ಯಕ್ಟರು ಈ ನಮೂನಿ ಮಾಡ್ತಾನೆ ಅನ್ನೋಕ್ಕೋಸ್ಕರವೇ ಖಂಡಿತ ಯಾರಿಗೂ ಗೊತ್ತಿಲ್ಲ, ಅನುಮಾನ ಆಗ್ಬಿಟ್ಟೈತೆ. ಇದ್ರ ಬಗ್ಗೆ ತನಿಖೆ ಮಾಡೋರು ವಿಚಾರವಾಗಿ ತನಿಖೆ ಕರೆಕ್ಟಾಗಿ ಅವನು ಹೊಡೆದಿದ್ದಾನೋ ಬಡ್ದಿದ್ದಾನೋ ನಮಗೆ ಗೊತ್ತಿಲ್ಲ. ಈಗ ಅವನು ಹೊಡೆದು ಸಾಯ್ಸಾನೆ ಅನ್ನೋಕ್ಕೋಸ್ಕರವಾಗಿ ಎಲ್ಲ ಇದು ಆಗೈತೆ, ಕಂಪ್ಲೇಂಟ್ ಆಗೈತೆ, ಎಲ್ಲ ಆಗೈತೆ. ಏನು ಮಾಡ್ತೀರಿ? ನಮಗಂತೂ ಅವನ ಆ್ಯಕ್ಟಿಂಗ್ನೊಳಗೆ ತುಂಬ ಇಷ್ಟ ನಮಗೆ. ಅವನದು ದರ್ಶನ್ ಫಿಲಮ್ ಅಂತಂತಂದರೆ ಭಾರಿ ಇಷ್ಟ ನನಗೆ. ಎಲ್ಲ ಫಿಲಮ್ಗಿಂತ ಅವನದು ಫಿಲಮ್ ಬಗ್ಗೆ ಭಾರಿ ಇಷ್ಟ. ಏನಂದರೆ ಹೀಗಾಗೈತೆ ಅಂತೇಳಿ ಖಂಡಿತ ನಮಗೆ ಬೇಜಾರಾಗ್ಬಿಟ್ಟೈತೆ. ಎಂಥ ಪಿಕ್ಚರು, ಯಾವ ಯಾವ ಪಿಕ್ಚರು ಹೆಂಗೆ ಹೆಂಗೆ ಮಾಡಬೇಕು ಅನ್ನೋಕ್ಕೋಸ್ಕರವಾಗಿ ಅಂತ ಆ್ಯಕ್ಟರ್ ಅವನು ಹೀರೋ. ಹಿಂಗಾತಲ್ಲ ಅನ್ನೋಕ್ಕೋಸ್ಕರವಾಗಿ ನಮಗೆಲ್ಲ ಖಂಡಿತ ಬೇಜಾರಾಗೈತೆ. ನೋಡಿ ಕರೆಕ್ಟಾಗಿ ತನಿಖೆ ಮಾಡಿಬಿಟ್ಟು ವಿಚಾರವಾಗಿ ಸರಿಯಾಗಿ ಇದು ನಿಜನೋ ಸುಳ್ಳೋ ಅನ್ನೋಕ್ಕೋಸ್ಕರವಾಗಿ ವ್ಯವಸ್ಥೆ ಮಾಡಬೇಕು ಅಂತೇಳಿ ನಾನು ಕೇಳ್ಕೊತಿದ್ದೀನಿ. ಅವನಿಗಿನ್ನ ಭಗವಂತ ಇನ್ನೂ ಒಳ್ಳೆಯ ಆಯಸ್ಸು, ಆರೋಗ್ಯ, ಆಶೀರ್ವಾದ ಕೊಡಲಿ ಅನ್ನೋಕ್ಕೋಸ್ಕರವಾಗಿ ಇನ್ನು ಮುಂದೆ ಇನ್ನೂ ಹೆಚ್ಚಿಗೆ ಆ್ಯಕ್ಟಿಂಗ್ ಮಾಡೋ ಲೆಕ್ಕಾಚಾರವಾಗಿ ಆಗಬೇಕು ಅನ್ನೋಕ್ಕೋಸ್ಕರವಾಗಿ ನಾನು ಕೇಳ್ಕೊತಿದ್ದೀನಿ. ಒಳ್ಳೆಯ ಆ್ಯಕ್ಟರ್ ದರ್ಶನ್ ಅನ್ನೋದು ನಮಗೆ ತುಂಬ ಹಿಂಗಾಗಿದ್ದಕ್ಕೋಸ್ಕರ ಬೇಜಾರಾಗ್ಬಿಟ್ಟೈತೆ.
ನಾವೂ ದರ್ಶನ್ ಅಭಿಮಾನಿ. ಈ ವಿಷಯ ಕೇಳಿ ನಮಗೂ ಭಾಳ ಬೇಜಾರಾಯಿತು. ಈಗ ನಮ್ಮ ರ ವಿಷ್ಣುವರ್ಧನ್ನು, ರಾಜ್ಕುಮಾರು, ಅಂಬರೀಷು ಮತ್ತು ರವಿಚಂದ್ರನ್ನು, ಎಂತೆಂಥ ಕಲಾವಿದರು ಇದ್ದಾರೆ ನಮ್ಮ ದ ರಾಜ್ಯದಲ್ಲಿ. ಅವರೆಲ್ಲನೂ ಹೇಗೆ ಅಂದರೆ ನಾವು ಇವತ್ತಿನವರೆಗೂ ಅವ್ರದ್ದು ಒಂದು ಆ ಥರದ್ದು ಕೇಸ್ ಗೀಸ್ ಎಲ್ಲ ನೋಡಿಲ್ಲ. ಆದರೆ ಇವ್ರದ್ದು ಯಾಕೋ ಪಾಪ ಪದೇ ಪದೇ ಅವರಿಗೆ ಈ ಥರ ಆಗ್ತಾಯಿದೆ. ಅವ್ರು ಮಾಡಿರ್ತಾರೋ ಇಲ್ವೋ ಗೊತ್ತಿಲ್ಲ, ಕೆಲವೊಂದೊಂದು ನಾವು ನೋಡದೇ ಇರೋರು ಟಿ ವಿ ಮಾಧ್ಯಮಗಳಲ್ಲೆಲ್ಲ ನೋಡಿ ಭಾಳ ಬೇಜಾರಾಯಿತು. ಆದರೆ ಒಬ್ಬ ನಟನಾಗಿ ಅವರು ಒಬ್ಬ ಒಂದು ಮ ಒಳ್ಳೊಳ್ಳೆ ಪಿಕ್ಚರನ್ನು ತೆಗೆದು ನಾಲ್ಕು ಈಗ ಜನರಿಗೆ, ಜನಸಾಮಾನ್ಯರಿಗೆ ಹೇಗೆ ಅಂದರೆ ಅವ್ರ ಬಗ್ಗೆ ಭಾಳ ಅಭಿಮಾನ ಇದೆ. ಅವರೊಂಥರ ಅವ್ರದ್ದೊಂದು ಮಾರ್ಗದರ್ಶನ ಇರಬೇಕು. ಈ ಥರದ್ದು ಈ ಥರದ್ದು ಕೇಸುಗಳು, ಈ ಥರ ಒಂದು ಇದನ್ನು ಅವರು ಈ ಥರ ಬರ್ದೇಗಿರೋ ಥರ ಮುಂದೆ ನೋಡ್ಕೊಬೇಕು. ಮತ್ತು ಒಬ್ಬರು ಅವ್ರ ಬಗ್ಗೆ ಅಭಿಮಾನಿಗಳಲ್ಲಿ ಏನಿರುತ್ತೆ ಅಂದರೆ ಅವರು ಅಂದರು ಒಂಥರ ದೇವರು ಆ ಥರ ಎಲ್ಲ ತಿಳ್ಕೊಂಡಿರ್ತಾರೆ. ಈಗ ಹೀಗೆಲ್ಲ ಆದಾಗ ಸಡನ್ನಾಗಿ ಅಭಿಮಾನಿಗಳಿಗೆ ಭಾಳ ಬೇಜಾರಾಗತ್ತೆ ಎಲ್ಲರಿಗೂ. ಅವ್ರ ಬಗ್ಗೆ ಏನೇನೋ ಕಲ್ಪನೆಗಳಿರುತ್ತೆ, ಹೀಗೆಲ್ಲ ಮಾಡಿದರೆ ಅವ್ರ ಬಗ್ಗೆ ಭಾಳ ಒಂಥರ ಬೇಜಾರಾಗತ್ತೆ. ಅಭಿಮಾನಿಗಳಿಗೆ ಪ ತುಂಬ ಬೇಜಾರಾಗಿದೆ. ಆದರೆ ಇದು ಸತ್ಯಾಸತ್ಯತೆ ಏನಿದ್ರೂ ಪೊಲೀಸ್ನವ್ರು ತನಿಖೆ ಮಾಡಿ ಅವ್ರು ಎಷ್ಟರ ಮಟ್ಟಿಗೆ ಇದರಲ್ಲಿ ಪಾತ್ರ ಇದೆ ಇಲ್ಲ ಅದನ್ನು ಪೊಲೀಸ್ನವ್ರು ತನಿಖೆ ಮಾಡಿ ಸೂಕ್ತವಾದ ಕ್ರಮ ತಗೊಬೇಕು. ಬೇರೆ ಯಾರೋ ತಪ್ಪು ಮಾಡಿದ್ರೂ ಅವ್ರ ಮೇಲೂ ಕ್ರಮ ತಗೊಬೇಕು. ದರ್ಶನ್ ಅವರಿಗೆ ಎಲ್ಲರೂ ಚಿತ್ರರಂಗದಲ್ಲಿ ಎಲ್ಲರಿಗೂ ಎಲ್ಲರೂ ಅವರು ಭಾಳ ಹೊಗಳ್ತಾರೆ, ಒಳ್ಳೆಯ ಜ ಮನಸ್ಸಿರೋರು, ಒಳ್ಳೆಯ ವ್ಯಕ್ತಿತ್ವ ಇರೋರು ಅಂತ. ಆದರೆ ಈ ಥರ ಗ್ರಹಚಾರಗಳು ಈ ಥರ ಆಗಿದೆಯೋ ಏನೋ ಪಾಪ ಅವ್ರದ್ದು, ಅದಕ್ಕೇ ನಮಗೆಲ್ಲ ಬೇಜಾರಾಗಿದೆ. ಅವ್ರಿಗೆ ಪಾಪ ಅವ್ರಿಗೆ ನೋಡಿರಿ ಒಬ್ಬನೇ ಮಗ, ಮಕ್ಕಳು ಹೇಗೆ ಅಂದರೆ ತಂದೆ ತಾಯಿಗಳಿಗೆ ಅವ್ರ ಕರ್ತವ್ಯಗಳನ್ನು ಮಾಡೋದು ಭಾಳ ಇರುತ್ತೆ. ಆದರೆ ಪಾಪ ಇವ್ರಿಗೆ ಏನಾಗಿದೆ ಅಂದರೆ ಇವರೇ ಅವ್ರ ಹೆಣ ಎಲ್ಲ ಸುಟ್ಟು ಪಾಪ ಎಲ್ಲ ಮಾಡಬೇಕು ಅಂದರೆ ಎಂಥ ತಂದೆ ತಾಯಿಗಳಿಗಾದ್ರೂ ಭಾಳ ಸಂಕಟ ಆಗತ್ತೆ, ಬೇಜಾರದ ವಿಷಯ. ನಮಗೆಲ್ಲರಿಗೂ ಬೇಜಾರಾಗಿದೆ ಅವ್ರ ವಿಷಯದಲ್ಲೂ. ಪಾಪ ಐದು ತಿಂಗಳು ಗುರು ಗರ್ಭಿಣಿ ಇದ್ದಾಳೆ ಅವಳು ಹೆಂಡ್ತಿ. ಅದೆಲ್ಲ ಕೇಳಿದಾಗ ನಮಗೂ ಮನ್ಸಿಗೆ ಭಾಳ ಬೇಜಾರಾಗತ್ತೆ, ನೋವಾಗತ್ತೆ. ಈ ಥರ ಆಗಿರೋದ್ರಿಂದ ಈಗ ಇಂಥ ದೊಡ್ಡ ನಟನ ಹೆಸರು ಬಂದಿರೋದ್ರಿಂದ ನಮಗೆಲ್ಲ ಭಾಳ ಬೇಜಾರಾಗಿದೆ. ಅವರಿಗೂ ಪಾಪ ಇದು ಏನು ತುಂಬಿಕೊಡಲಾರದಂಥ ನಷ್ಟ ಆಗಿದೆ ಅವ್ರ ಫ್ಯಾಮಿಲಿಗೂ. ಈ ಥರದ್ದೆಲ್ಲ ಈಗ ದ ನಟರ ದೊಡ್ಡ ದೊಡ್ಡ ನಟರಾದ್ರೂ ಈ ಥರ ಅಕ್ಕಪಕ್ಕ ಇರೋ ಜನ ಏನು ಮಾಡ್ತಾರೆ ಅದ್ರ ಬಗ್ಗೆನೂ ಗಮನ ಇರ್ಬೇಕು ಅವರಿಗೆ. ಈಗ ಬೇರೆ ಗ ನಟರಿಗೆ ಒಂಥರ ಇದು ಮಾಡಿದರೆ ಈಗ ದರ್ಶನ್ ಅವ್ರದ್ದು ಪಾಪ ಪದೇ ಪದೇ ಬರ್ತಾಯಿದೆ ಈ ಥರ ಇದೇ ಥರ. ಹಾಗಾಗಿ ಅವರೂ ಸ್ವಲ್ಪ ಎಲ್ಲ ಇದೊಂಥರ ಹೇಗೆ ಅಂದರೆ ಬೇರೆ ನಟರಿಗೂ ಒಂಥರ ಪಾಠ ಇದು, ಹೆಂಗಿರಬೇಕು, ಇದು ಸಮಾಜದಲ್ಲಿ ಯಾವ ಥರ ಗುರ್ಸ್ಕೊಬೇಕು, ಜನ ಒಂದು ನಂಬಿಕೆ ಇಟ್ಟಿರ್ತಾರೆ ಅದನ್ನು ಯಾವ ಥರ ಉಳ್ಸ್ಕೊಬೇಕು ಅನ್ನೋದು ಬೇರೆ ನಟರು ಇದರಿಂದ ಭಾಳ ಕಲ್ಕೊಳೋದಿದೆ. ಹಾಗಾಗಿ ಅವರಿಗೂ ಅವ್ರದ್ದು ಪಾಪ ಅವ್ರ ಬಗ್ಗೆ ಭಾಳ ಒಂಥರ ದುಃಖ ಆಗತ್ತೆ ಅವ್ರ ಬಗ್ಗೆ.
ಇದರಲ್ಲಿ ಪ್ರತಿಯೊಬ್ಬರೂ ಒಂದು ತಿಳ್ಕೊಳ್ಳೋ ವಿಷಯ ಏನಿದೆ ಅಂದರೆ, ಪ ಯಾವುದೇ ವ್ಯಕ್ತಿ ಆದರೂ ಸಿಟ್ಟನ್ನು ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಯಾವುದೇ ಅನಾಹುತ ಆಗೋಕ್ಕೆ ಉದಾಹರಣೆಯಾಗಿ ದರ್ಶನ್ ಆಗಿ ಈ ಮುಂದಿನ ಯುವ ಪೀಳಿಗೆಗೆ ಉಂಟು. ಸೊ ಪ್ರತಿಯೊಬ್ಬನು ಯಾವುದೇ ವಿಷಯನ, ಸಣ್ಣ ವಿಷಯನ ದೊಡ್ಡದಾಗಿ ಅವನೇ ಅಂದ್ಕೊಂಡು ಅದನ್ನು ದೊಡ್ಡದಾಗಿ ಮಾಡಿಕೊಂಡು ಜೀವಂತ ಪರ್ಯಂತವಾಗಿ ಒದ್ದಾಡುವ ಸ್ಥಿತಿಗೆ ಇವತ್ತು ದರ್ಶನ್ ಅವ್ರು ಬಂದಿದ್ದಾರೆ. ನನ್ನ ಅನಿಸಿಕೆ ಪ್ರಕಾರ ಈ ಮ್ಯಾಟ್ರನ್ನು ಸಣ್ಣ ವಿಷಯವಾಗಿ ತೊಗೊಂಡು ದರ್ಶನ್ ಅವ್ರು ತೊಗೊಂಡಿದ್ರೆ ಇವತ್ತು ಯಾವುದೂ ಏನೂ ಸಹ ತೊಂದರೆ ಆಗ್ತಿರ್ಲಿಲ್ಲ. ಆದರೆ ಆ ಮೆಸೇಜನ್ನು ಅವರು ವಿಪರೀತ ಇದ್ರಲ್ಲಿ ತೊಗೊಂಡ್ಬಿಟ್ಟು ಅವರು ಸಿಕ್ಕೊಂಡು ಅವ್ರ ಫ್ಯಾಮಿಲಿಗಳಿಗೂ ಸಿಕ್ಸ್ಕೊಂಡು ಅವ್ರ ಜೊತೆಗಿದ್ದ ಎಲ್ಲರೂ ಇವತ್ತು ತೊಂದರೆಗಿದ್ದಾರೆ. ಸೊ ಇದು ಪ್ರತಿಯೊಬ್ಬ ಯುವಜನತೆ ನೋಡ್ಕೋಬೇಕು, ಸಿಟ್ಟನ್ನು ಕಂಟ್ರೋಲ್ ಮಾಡಲೇಬೇಕು. ಇಲ್ಲ ಅಂದರೆ ಮುಂದಿನ ಜ ಯುವ ಪೀಳಿಗೆ ತುಂಬ ತೊಂದರೆ ಕೊಡೋದಕ್ಕೆ ಇದಕ್ಕೆ ಉದಾಹರಣೆ, ಒಳ್ಳೆ ಉದಾಹರಣೆ ಅಂತ ನಾನು ಹೇಳ್ಬೋದು. ಅಷ್ಟು ದೊಡ್ಡ ಸೆಲೆಬ್ರಿಟಿ ಇವತ್ತು ಈ ಸ್ಥಿತಿಗೆ, ಒಂದು ಜೈಲಿಗೆ ಹೋಗೋ ಪರಿಸ್ಥಿತಿಗೆ ಬಂದು ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಇದ್ರ ಬಗ್ಗೆ ಎಲ್ಲರ ಬಾಯಲ್ಲಿ ಇವತ್ತು ದರ್ಶನ್ ದರ್ಶನ್ ಅಂತ ಬರ್ತಾ ಇದೆ. ನಿಜವಾಗ್ಲೂ ತುಂಬ ಬೇಜಾರಾದ ಸಂಗತಿ ಇದು. ಇದಾಗಬಾರ್ದಿತ್ತು. ಇದೇ ದರ್ಶನ್ ಅವರು ಇದನ್ನೇ ಸಣ್ಣ ವಿಷಯ, ಈ ವಿಷಯವನ್ನು ಅವರು ಕೂತ್ಕೊಂಡು ವಿಚಾರ ಮಾಡಿ ಇದ್ರ ಬಗ್ಗೆ ಏನಾದರೂ ತಾಳ್ಮೆಯಿಂದ ಒಂದು ಸ್ಟೆಪ್ ತೊಗೊಂಡಿದ್ರೆ ಇದು ಅನಾಹುತ ಆಗ್ತಿರ್ಲಿಲ್ಲ. ಇವತ್ತು ನಿಜವಾಗ್ಲೂ ತುಂಬ ಬೇಜಾರಾಗ್ತದೆ. ಒಳ್ಳೆ ಸೆಲೆಬ್ರಿಟಿ, ಒಳ್ಳೆ ಕನ್ನಡ ಆ್ಯಕ್ಟ್ರ್ ಇವತ್ತು ಈ ಸ್ಥಿತಿ ಅವನಾಗಿ ಅವರು ಸ್ಥಿತಿಗೆ ಯಾವಾಗಲೂ ನಮ್ಮಲ್ಲಿ ಹೇಳ್ತಾರೆ ಎಲ್ಲ ಇದರಲ್ಲೂ ಅಷ್ಟೇ, ಸ್ನೇಹಿತ ಭಾಳ ಲೈಫಲ್ಲಿ ಭಾಳ ಇಂಪಾರ್ಟೆಂಟ್ ಅನ್ನೋಕ್ಕೆ. ಸ್ನೇಹಿತರು ಒಳ್ಳೆ ಸಂಗಾತಿ, ಒಳ್ಳೆ ಸ್ನೇಹಿತರು ಇದ್ದರೆ ನಮ್ಮ ಜೀವನ ತುಂಬ ತುಂಬ ಚೆನ್ನಾಗಿ ಬೆಳಗುತ್ತೆ. ಸ್ನೇಹಿತರು ನಮ್ಮ ನಮ್ಮ ಜೊತೆ ಇರೋ ಸ್ನೇಹಿತರು ಏನೇ ತಪ್ಪು ಮಾಡಿ ಅವ್ರ ಜೊತೆ ನಾವು ತಪ್ಪು ಮಾಡ್ಕೊಂಡ್ರೆ ಈ ಪರಿಸ್ಥಿತಿ ದರ್ಶನಿಗೆ ಇವತ್ತು ಬಂದಿದೆ ಅಂತಂದರೆ ತಪ್ಪಲಾಗದು. ಹೌದು, ಕನ್ನಡ ಇಂಡಸ್ಟ್ರೀಸ್ ಅಂತೆಲ್ಲ ನಾನು ಹೇಳಿ ಪ್ರತಿಯೊಬ್ಬ ವ್ಯಕ್ತಿಗೂ, ಪ್ರತಿ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿ ಇದರಲ್ಲಿ ತಿಳ್ಕೊಳ್ಳೋಂಥ ವಿಷಯ ಬಂದಿದೆ. ಯಾಕಂದರೆ ಕೇವಲ ಒಂದು ಸಿಟ್ಟಿನಿಂದ ನಾನು ಅಹಂಕಾರ ಅನ್ಕೋಬೋದು ಅಥವಾ ನಾನೇ ಎಲ್ಲರಿಗಿಂತ ತಿಳಿದವನು ಅಂತ ತಿಳ್ಕೊಂಡು ಇರ್ಬೋದು, ತಪ್ಪು. ಕಾನೂನು ಮುಂದೆ ಎಲ್ಲರೂ ಒಂದೇ, ತಪ್ಪು ತಪ್ಪೇ, ಯಾರೇ ಮಾಡಿದ್ರು ತಪ್ಪೇ, ಇದನ್ನು ಹೇಳ್ಕೋಬೋದು.